ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೋತ್ಸಾಹ ಸದಾ ಇರಲಿ ಅಂತ ಕೇಳುತ್ತಾ, ಈ ದಿನ ನಾವು ಸೆಪ್ಟೆಂಬರ್ ಏಳರಂದು ಸಂಭವಿಸುವಂತಹ ಸಂಪೂರ್ಣ ಚಂದ್ರಗ್ರಹಣ ಅನ್ನುವುದು ಮುಖ್ಯವಾಗಿ ಈ ಗ್ರಹಣದ ಮುಖಾಂತರ ವಿವಿಧ ರಾಶಿಗಳಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳಿರುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯವನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಸೆಪ್ಟೆಂಬರ್ ಏಳರಂದು ರಾತ್ರಿ ಒಂಬತ್ತು ಗಂಟೆ ಐವತ್ತು ಎಂಟು ನಿಮಿಷಕ್ಕೆ ಆರಂಭವಾಗುವಂತಹ ಈ ಗ್ರಹಣವು ಒಂದು ಗಂಟೆ ಇಪ್ಪತ್ತಾರು ಅಂದರೆ ದಿನ ಬದಲಾವಣೆ ಆಗಿರುತ್ತೆ. ಅಂದರೆ ಸೆಪ್ಟೆಂಬರ್ ಎಂಟು ಮಧ್ಯರಾತ್ರಿ ಒಂದು ಇಪ್ಪತ್ತಾರು ಈ ನಿಮಿಷಕ್ಕೆ ಅಂತ್ಯವಾಗುತ್ತೆ. ಸುಮ ಸುಮಾರು ಇದು ಮೂರು ಗಂಟೆ ಮೂವತ್ತು ನಿಮಿಷಗಳ ಕಾಲ ನಡೆಯಲಿರುವಂತಹ ಒಂದು ದೀರ್ಘವಾಗಿರುವಂತಹ ಒಂದು ಚಂದ್ರಗ್ರಹಣ ಅಂತ ಹೇಳಬಹುದು. ಚಂದ್ರಗ್ರಹಣ ಬರ್ತಾ ಇದೆ, ಏನಾದರೂ ತುಂಬ ಆತಂಕಕ್ಕೆ ಒಳಗಾಗ್ತಾ ಇರ್ತಾರೆ. ಕೆಲವೊಂದು ಜನ ತುಂಬ ಭಯ ಬೀಳುವಂತಹ ವಿಷಯಗಳನ್ನು ಹೇಳ್ತಾ ಇರ್ತಾರೆ. ಆದರೆ ಈ ಚಂದ್ರಗ್ರಹಣವು ರಾಶಿಯಲ್ಲಿ ಯಾವ ರಾಶಿಯಲ್ಲಿ ಆಗ್ತಾ ಇದೆ, ಇದು ನಿರ್ಮಾಣವಾಗ್ತಾ ಇದೆ ಅಂದರೆ ಕುಂಭರಾಶಿಯಲ್ಲಿ ಶತಭಿಷ ನಕ್ಷತ್ರದ ಮುಖಾಂತರ ಈ ಚಂದ್ರಗ್ರಹಣವು ಆರಂಭವಾಗ್ತಾ ಇದೆ. ಅದರಲ್ಲಿಯೂ ಕೂಡ ಎರಡನೇ ಪಾದದಲ್ಲಿ, ಎರಡನೇ ಪಾದ ಮುಖ್ಯವಾಗಿ ಏನು ನಮಗೆ ನೀಡುತ್ತೆ? ಎರಡನೇ ಭಾವಫಲ ಹಣಕಾಸಿನ ಸಂಬಂಧಗಳು, ಹಣಕಾಸಿನ ವ್ಯವಹಾರಗಳು, ಕುಟುಂಬ ಸಂಬಂಧಗಳು ಮತ್ತು ಮಾತಿನ ರೀತಿ, ಮಾತನಾಡುವಂತಹ ಶೈಲಿ, ಈ ವಿಷಯಗಳನ್ನು ಅನುಕೂಲವಾಗಿ ಮಾಡ್ತಾ ಇರುತ್ತೆ. ಆದ್ದರಿಂದ ಈ ರಾಹು ಚಂದ್ರುವಿನ ಚಂದ್ರನ ಜೊತೆ ಸೇರಿ ಮುಖ್ಯವಾಗಿ ಈ ಶತಭಿಷ ನಕ್ಷತ್ರದ ಎರಡನೇ ಪಾದದಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಈ ಚಂದ್ರಗ್ರಹಣದಿಂದ ದ್ವಾದಶ ರಾಶಿಗಳಲ್ಲಿ, ಅದರಲ್ಲಿಯೂ ಕೂಡ ಶನಿ ಪರಮಾತ್ಮರು ಶನಿ ಪರಮಾತ್ಮರು ಅಧಿಪತಿಯಾಗಿರುವಂತಹ ಮಕರ ರಾಶಿ ಜಾತಕರಿಗೆ ಯಾವ ರೀತಿ ಇರುತ್ತೆ, ಈ ಸಂದರ್ಭದಲ್ಲಿ ಗ್ರಹಣದ ನಂತರ ಯಾವ ರೀತಿ ಅನು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈ ಗ್ರಹಣದ ಪ್ರಭಾವ ಕಮ್ಮಿಯಾಗಿರುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಕುರಿತು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ ಶತಭಿಷ ನಕ್ಷತ್ರದ ಎರಡನೇ ಪಾದದಲ್ಲಿ ಆರಂಭವಾಗುವಂತಹ ನಿರ್ಮಾಣವಾಗಿರುವಂತಹ ಈ ಸಂಪೂರ್ಣ ಚಂದ್ರಗ್ರಹಣ ಹಣಕಾಸಿನ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಾಗಿರಬಹುದು. ಕೆಲವೊಂದು ಈ ಕುಟುಂಬ ಸ್ಥಾನದಲ್ಲಿ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಎರಡನೇ ಭಾವ ಆಗಿರುವಂತಹ ಧನಸ್ಥಾನದಲ್ಲಿ ಆಗ್ತಾ ಇರುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಮಾತಿನಲ್ಲಿ ಹುಷಾರಾಗಿರಬೇಕಾಗುತ್ತೆ. ಮ ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ತಪ್ಪು ಇಲ್ಲದೆ ಮಧ್ಯದಲ್ಲಿ ಇಬ್ಬರು ವ್ಯಕ್ತಿಗಳು ಮಾತಾಡ್ತಾ ಇರುವಂತಹ, ಇಬ್ಬರು ಸ ವರ್ಗಗಳು ಮಾತಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ನಮ್ಮ ಅಂದರೆ ಆ ಮಾತಿನ ಬರದಲ್ಲಿ ಆಡುವಂತಹ ಮಾತಿನ ಬಗ್ಗೆ ಈ ವ್ಯವಹಾರಗಳಲ್ಲಾಗಿರಬಹುದು, ಸಂಬಂಧಗಳಲ್ಲಾಗಿರಬಹುದು, ಕುಟುಂಬ ಸದಸ್ಯರೊಂದಿಗೆ ಆಗಿರಬಹುದು, ಈ ಮಾತನಾಡುವಂತಹ ಸಂದರ್ಭಗಳಲ್ಲಿ ಮಾತಿನ ಬಗ್ಗೆ ಗಮನವಿರಲಿ. ಮುಖ್ಯವಾಗಿ ಈ ಎರಡನೇ ಭಾವದಲ್ಲಿ ರಾಹುಗ್ರಹ ಮತ್ತು ಚಂದ್ರಗ್ರಹ ಇವರಿಬ್ಬರೂ ಇರೋದ್ರಿಂದ ಈ ಗ್ರಹಣದ ಪ್ರಭಾವದಿಂದ ಕೆಲವೊಂದು ಅನಾವಶ್ಯಕ ಮತ್ತು ಆಕಸ್ಮಿಕ ಖರ್ಚುಗಳು ಆಗುವುದಕ್ಕೆ, ಹಣಕಾಸಿನ ಸಮಸ್ಯೆಗಳಾಗುವುದಕ್ಕೆ ಈ ಗ್ರಹಣ ಪ್ರಭಾವದ ಒಂದು ದೋಷ ಅನ್ನುವುದು ಇರುತ್ತೆ. ಅಥವಾ ಬರಬೇಕಾಗಿರುವಂತಹ ಒಂದು ಟೈಮ್ಗೆ ಬರಬೇಕಾಗಿರುವಂತಹ ಹಣಕಾಸಿನ ಸೌಲಭ್ಯ ಆಗಿರಬಹುದು, ಹಣಕಾಸಿನ ನೀವು ಕೊಟ್ಟಿರುವಂತಹ ಅಮೌಂಟ್ ಆಗಿರ್ಬೋದು, ಅಥವಾ ನೀವು ಮಾಡಿರುವಂತಹ ಕೆಲಸಗಳಿಗೆ ಬಿಲ್ಗಳಾಗಿರ್ಬೋದು, ಮಧ್ಯದಲ್ಲಿ ಹೋಲ್ಡ್ ಆಗುವುದು, ಅಥವಾ ಈ ಕೆಲವೊಂದು ಸಂದರ್ಭಗಳಲ್ಲಿ ಬರದೆ ಸುಮ್ಮನೆ ಆ ವಿಷಯಗಳಿಗೆ ಸುತ್ತಾಡುವುದು ಇತ್ಯಾದಿ ವಿಷಯಗಳು ಆಗುವಂತಹ ಸಂದರ್ಭಗಳು ಗೋಚಾರವಾಗ್ತಾ ಇದೆ. ಯಾಕಂದರೆ ಈಗ ನಾವು ನೋಡುವುದಾದರೆ ಮುಖ್ಯವಾಗಿ ಎರಡನೇ ಭಾವದಲ್ಲಿ ಅಂತ ಹೇಳಿದ್ವಿ. ಎರಡನೇ ಭಾವ ಧನಸ್ಥಾನ, ಕುಟುಂಬ ಸ್ಥಾನ. ಅಲ್ಲಿ ಯಾರ್ಯಾರು ಇಲ್ಲಿ ಚಂದ್ರ ಮಹಾಶಯ ಮತ್ತು ರಾಹು ಮತ್ತು ಶನಿ ಪ್ರಭಾವವೂ ಇರುತ್ತೆ ರಾಶ್ಯಾಧಿಪತಿ. ಏಕೆ ಸಾಡೆ ಸಾತಿ ಮುಗ್ದಿದೆಯಲ್ವಾ, ನಮ್ಗೆ ಏಕೆ ಶನಿ ಪ್ರಭಾವ ಎರಡನೇ ಸ್ಥಾನವನ್ನು ನೋಡ್ತಾ ಇದೆ ಅಂದರೆ, ಈಗ ಮುಖ್ಯವಾಗಿ ಈಗ ನಡೀತಾ ಇರುವಂತಹ ಸಂಚಾರದ ಮುಖಾಂತರ ಶನಿ ಪರಮಾತ್ಮ ತೃತೀಯದಲ್ಲಿದ್ದಾರೆ. ಆದರೆ ಈಗ ಜುಲೈ ಹದಿಮೂರರಿಂದ ಇವರು ವಕ್ರಗಮನ ಸಂಚಾರವನ್ನು, ಹಿಮ್ಮುಖ ಚಾಲೆಯನ್ನು ಮಾಡುತ್ತಾ ಈ ಎರಡನೇ ಭಾವವು ಫಲಗಳು ಸೇರುವುದರಿಂದ ಏನಾಗುತ್ತೆ, ಈ ಎರಡನೇ ಭಾವದಲ್ಲಿ ಸೂ ಮತ್ತು ಚಂದ್ರ, ರಾಹು, ಶನಿ ಪರಮಾತ್ಮರು ಒಟ್ಟಾಗಿ ಕೊಡುವಂತಹ ಕೆಲವೊಂದು ಫಲಗಳು ಇರೋ ಈ ರೀತಿ ಇರೋದರಿಂದ ಮುಖ್ಯವಾಗಿ ಹಣಕಾಸಿನ ವಿಷಯಗಳಲ್ಲಿ ಯಾರಿಗಾದರೂ ಕೊಡೋದಾಗಲಿ ತಗೊಳ್ಳೋದಾಗಿರ್ಬೋದು, ಈ ಸಂದರ್ಭಗಳಲ್ಲಿ ಈ ಸಹಾಯ ಮಾಡುವಂತಹ ವಿಷಯಗಳೇನಾದರೂ ಇದ್ದರೆ ನಮಗೆ ಕೈಲಾದಷ್ಟು ಸಹಾಯ ಮಾಡಬಹುದು. ಆದರೆ ಅಧಿಕ ಬಡ್ಡಿ ಬರುತ್ತೆ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು ಕೆಲವೊಂದು ವ್ಯಕ್ತಿಗಳು ಹೇಳುವಂತರುವಂತಹ ಮಾತುಗಳಿಗೆ ಆಕರ್ಷಿತರಾಗಿ ನೀವು ಮಾಡಿರುವಂತಹ ಹೂಡಿಕೆಗಳ ಮುಖಾಂತರ ಕೆಲವೊಂದು ಹಣ ನಷ್ಟ ಆಗುವಂತಹ ಸಾಧ್ಯತೆಯು ಇರುತ್ತೆ. ಅದೇ ರೀತಿ ನೀವು ಈ ಸಂದರ್ಭದಲ್ಲಿ ಆಡುವಂತಹ ಮಾತುಗಳು ವಾಕ್ಯಕ್ಕೆ ಸಂಬಂಧಪಟ್ಟಿರುವಂತಹ ಸ್ಥಾನ ಧನಸ್ಥಾನವಾಗಿರುತ್ತೆ. ಆದ್ದರಿಂದ ಮಾತಿನ ಬರದಲ್ಲಿ ಮಾತನಾಡುವಂತಹ ಮಾತುಗಳಲ್ಲಿ ಕೆಲವೊಂದು ಪಾರ್ಟ್ನರ್ಶಿಪ್ ವ್ಯವಹಾರಗಳಾಗಿರ್ಬೋದು, ಕುಟುಂಬ ಸಂಬಂಧಗಳಾಗಿರ್ಬೋದು, ಸಮ್ಟೈಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದಕ್ಕೆ ಅಥವಾ ನೀವು ಹೇಳಿರೋದನ್ನು ತಪ್ಪಾಗಿ ಅರ್ಥ ಅರ್ಥ ಮಾಡಿಕೊಳ್ಳೋದಕ್ಕೆ ಅವಕಾಶ ಬರುತ್ತೆ. ಆದ್ದರಿಂದ ಮಾತಿನ ಬಗ್ಗೆ ಗಮನವಿರಲಿ. ಕೆಲವೊಂದು ಖರ್ಚುಗಳು ಅನ ಅಂದರೆ ಅವಶ್ಯಕವಾಗಿ ಸಡನ್ನಾಗಿ ಕೆಲವೊಂದು ಸಾರಿ ಏನು ಬರುತ್ತೆ ಅಂದರೆ ಪ್ರತಿ ಮಂತು ಆ ಒಂದು ಬಡ್ಜೆಟ್ ಪ್ರಕಾರ ಮುಖ್ಯವಾಗಿ middle class, lower middle class ಅವರು ಅವರುವಂತಹ ಒಂದು ಬಡ್ಜೆಟ್ ಆಗಿರ್ಬೋದು, ಅವ್ರಿಗೆ ಮಾಡ್ಕೊಂಡಿರುವಂತಹ ಆದಾಯದ ಮೇಲೆ ಖರ್ಚುಗಳು ಮಾಡ್ತಾ ಇರ್ತಾರೆ. ಆದರೆ ಒಂದೊಂದು ಬಾರಿ ಏನಾಗುತ್ತೆ ಅಂದರೆ ಒಮ್ಮೆ ಎಲ್ಲ ಖರ್ಚುಗಳು ಬಂದ್ಬಿಡುತ್ತೆ. ಅಂದರೆ ಆದಾಯವನ್ನು ಮೀರಿಸಿ ಸಾಲಗಳು ಮಾಡುವಂತಹ ಸಂದರ್ಭಗಳನ್ನು ತಂದುಕೊಡ್ತಾ ಇರುತ್ತೆ. ಆದ್ದರಿಂದ ಹೂಡಿಕೆಗಳ ಮೇಲೆ ಗಮನ ಕೊಡಬೇಕು, ಉಳಿತಾಯಗಳ ಮೇಲೆ ಗಮನ ಕೊಡಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಕೆಲವೊಂದು ಅಂದರೆ ನಿಮ್ಮಲ್ಲಿ ಈಗ ಬಂದಿರುವಂತಹ ಆದಾಯ ಅಥವಾ ಸೇವಿಂಗ್ಸ್ ಆಗಿರ್ಬೋದು, ಕೆಲವೊಂದು ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ ಅಂದರೆ ಊಹೆನೇ ಮಾಡಿಕೊಂಡಿರಲ್ಲ ಅಂತಹ ಖರ್ಚುಗಳು ಬರುವುದಕ್ಕೆ, ಆ ಖರ್ಚುಗಳಿಗೋಸ್ಕರ ಹಣಕಾಸಿನ ಅವಶ್ಯಕತೆ ಬರುವುದಕ್ಕೆ ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ. ಇನ್ನು ಮುಖ್ಯವಾಗಿ ರಾಹು ಕುಟುಂಬ ಸ್ಥಾನದಲ್ಲಿರುವುದರಿಂದ ಕುಟುಂಬ ಸದಸ್ಯರ ಮಧ್ಯೆ ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಬಹುದು ಅಥವಾ ತಪ್ಪಾಗಿ ಮಾತನಾಡುವಂತಹ ಸಂದರ್ಭಗಳಾಗಿರಬಹುದು. ಈ ಸಂಬಂಧಗಳಲ್ಲಿ ಮುಖ್ಯವಾಗಿ ಫ್ಯಾಮಿಲಿ ಮೆಂಬರ್ಸ್ ನಡುವೆ ಒಂದು ಗ್ಯಾಪ್, ಒಂದು ದೂರ ಅನ್ನೋದು ಬೆಳೆಯುತ್ತೆ. ಅದು ಏನೋ ಒಂದು ಮಾತಿನ ಬರದಲ್ಲಿ ಅಥವಾ ಕೆಲವೊಂದು ವೈಯಕ್ತಿಕ ವಿಚಾರದಲ್ಲಿ ಇನ್ವಾಲ್ವ್ ಆಗಿ ಅವರಿಗೇನೋ ಸಲಹೆ ಕೊಡೋಣ, ಒಳ್ಳೇದು ಮಾಡೋಣ ಅಂತ ನೀವು ಪ್ರಯತ್ನ ಮಾಡ್ತಿರ್ತಾರೆ. ಆದರೆ ಆ ವ್ಯಕ್ತಿಗೆ ನೀವು ಮಾಡಿರುವ ನೀವು ಹೇಳ್ತಾ ಇರುವಂತಹ ಮಾತುಗಳು ಕೆಲವೊಮ್ಮೆ ಇನ್ಸಲ್ಟ್ ಮಾಡುವಂತಹ ರೀತಿಯಲ್ಲಿರುವಂತಹ ಸಂದರ್ಭಗಳಲ್ಲಿ ಈ ಕುಟುಂಬ ಸದಸ್ಯರ ಮಧ್ಯೆ ಸ್ವಲ್ಪ ಈ ಬೇರ್ಪಡಿಗೆ ಅಥವಾ ದೂರ ಆಗುವಂತಹ ಸಂದರ್ಭಗಳು ಆಗಬಹುದು. ಅದೇ ರೀತಿ ಈಗ ಅಷ್ಟಮ ಭಾವದಲ್ಲಿ ನೋಡುವುದಾದರೆ ಅಷ್ಟಮ ಭಾವದಲ್ಲಿ ಇರುವಂತಹ ಮುಖ್ಯವಾಗಿ ಈ ಅಷ್ಟಮ ಮಕರ ರಾಶಿ ಅಷ್ಟಮ ಭಾವದಲ್ಲಿರುವಂತಹ ಸೂರ್ಯಕೇತುಗಳು ಕೂಡ ತಮ್ಮ ಪ್ರಭಾವ ಅಷ್ಟಮ ಭಾವ ಫಲಗಳನ್ನು ಕೊಡ್ತಾ ಇರುತ್ತೆ ಈ ಗ್ರಹಣ ಸಂದರ್ಭದಲ್ಲಿ. ಇನ್ನು ಅಷ್ಟಮ ಭಾವ ಏನಕ್ಕೆ ಇಂಡಿ ಇಂಡಿಕೇಟ್ ಮಾಡುತ್ತೆ ಅಪ್ಪ? ಆಸ್ತಿಗೆ ಸಂಬಂಧಪಟ್ಟಿರುವಂತಹ ಡಿಸ್ಪ್ಯೂಟ್ಸ್ ಆಗಿರಬಹುದು, ಆಕಸ್ಮಿಕವಾಗಿ ಕೆಲವೊಂದು ಆಗುವಂತಹ ಬದಲಾವಣೆಗಳಾಗಿರಬಹುದು, ಕೆಲವೊಂದು ರಹಸ್ಯವಾಗಿ ಇಟ್ಕೊಂಡು ಬೇಕಾಗಿರುವಂತಹ ಕೆಲವೊಂದು ವಿಷಯಗಳಾಗಿರ್ಬೋದು. ಈಗ ತುಂಬ ದಿನಗಳಿಂದ ಯಾರು ನೋಡ್ತಾ ಇಲ್ಲ ಅಂತ ಕದ್ದು ಮುಚ್ಚಾಟೆ ಆಡ್ತಾ ಕೆಲವೊಂದು ಅನೈತಿಕ ಅಕ್ರಮ ಸಂಬಂಧಗಳೆಲ್ಲವೂ ಕೂಡ ಹೊರಗಡೆ ಬರೋದಕ್ಕೆ ಅಥವಾ ನಾಲ್ಕು ಜನಕ್ಕೆ ಗೊತ್ತಾಗಿ ಗೌರವ ಹಾನಿ ಆಗೋದಕ್ಕೆ ಇತ್ಯಾದಿ ವಿಷಯಗಳ ಮೇಲೆ ಈ ಸೂರ್ಯಕೇತುವಿನ ಪ್ರಭಾವ ಅಷ್ಟಮ ಭಾವದಲ್ಲಿ ಗೋಚಾರವಾಗ್ತಾ ಇರುತ್ತೆ. ಸೊ ಆದ್ದರಿಂದ ಮುಖ್ಯವಾಗಿ ಈಗ ಯಾವ ಗ್ರಹಗಳು ನಿಮಗೆ ಈ ಗ್ರಹಣ ಸಮಯದಲ್ಲಿ ಕೆಲವೊಂದು ವಿಷಯಗಳನ್ನು ಕೊಡ್ತಾ ಇದೆ ಅಂದರೆ, ಮುಖ್ಯವಾಗಿ ಚಂದ್ರ ರಾಹು ಇವರಿಬ್ಬರು ದ್ವಿತೀಯ ಅಂದರೆ ಎರಡನೇ ಮನೆಯಲ್ಲಿ ಮುಖ್ಯವಾಗಿ ಈ ಮಾತಿನ ಬರದಲ್ಲಿ ಮತ್ತು ಹಣಕಾಸಿನ ವ್ಯವಹಾರಗಳಲ್ಲಿ ಜೋಪಾನವಿರಬೇಕು ಅಂತ ಹೇಳ್ತಾ ಇದೆ. ಅಷ್ಟಮ ಭಾವದಲ್ಲಿ ಶನಿ ಮತ್ತು ಶನಿ ಪರಮಾತ್ಮನ ಮತ್ತು ಕೇತುವಿನ ದೃಷ್ಟಿ ಅನ್ನೋದು ಮುಖ್ಯವಾಗಿ ನಿಮಗೆ ಬರಬೇಕಾಗಿರುವಂತಹ ಪಿತ್ರಾರ್ಜಿತ ವ್ಯವಹಾರಗಳ ಆಸ್ತಿ ವ್ಯವಹಾರಗಳಾಗಿರ್ಬೋದು, ಆಸ್ತಿ ಹಂಚಿಕೆ ಆಗಿರಬಹುದು, ಈ ಹಣಕ ಈ ಆಸ್ತಿ ಹಂಚಿಕೆಯಲ್ಲಿ ಕೆಲವೊಂದು ಕುತಂತ್ರಗಳು ಮಾಡುವುದಾಗಿರಬಹುದು, ಅಥವಾ ಕೆಲವೊಂದು ವೃತ್ತಿ ವ್ಯಾಪಾರಗಳಲ್ಲಿ ಪ್ರಯತ್ನಗಳಲ್ಲಿ ಆತಂಕಗಳನ್ನು ತರುವುದಾಗಿರಬಹುದು ಇತ್ಯಾದಿ ವಿಷಯಕ್ಕೆ ವಿಷಯಗಳನ್ನು ಇಂಡಿಕೇಟ್ ಮಾಡ್ತಾ ಇರುತ್ತೆ. ಇನ್ನು ಶನಿ ಚಂದ್ರ ಕಾಂಬಿನೇಷನ್ನ ನಾವು ತಗೊಳ್ಳಬೇಕಾಗಿರುತ್ತೆ. ಯಾಕಂದರೆ ಶನಿ ಪರಮಾತ್ಮರು ಈ ರೆಟ್ರೋಗ್ರೇಡ್ ಸ್ಥಾನ ಅಂದರೆ ಈ ಹಿಮ್ಮುಖ ಚಾಲನೆಯಿಂದ ಈ ಗ್ರಹಣದ ನಂತರ ಕೂಡ ಇವರು ನವೆಂಬರ್ ಹದಿನೆಂಟರವರೆಗೂ ಇವರು ವಕ್ರಗತ ಈ ಹಿಮ್ಮುಖ ಚಾಲನೆಯನ್ನು ಮಾಡ್ತಾ ಇರ್ತಾರೆ. ಈ ಕಾಂಬಿನೇಷನ್ನ ಕೂಡ ಈ ಶನಿ ಚಂದ್ರ ಕಾಂಬಿನೇಷನಲ್ಲಿ ನಿಮಗೆ ಬರಬೇಕಾಗಿರುವಂತಹ ಹಣಕಾಸಿನ ವಿಷಯಗಳು ಡಿಲೇ ಆಗಿರೋದಾಗಿರಬಹುದು, ಅಥವಾ ಹಣಕಾಸಿನ ಸಮ್ ಈ ಕೆಲವೊಂದು ಇಮಿಡಿಯೇಟಾಗಿ ಬರುತ್ತೆ, ಅದು ಸ್ಥಿರತ್ವ ಇರಲ್ಲ. ಅಂದರೆ ಎಷ್ಟೇ ದುಡಿದ್ರೂ ಕೂಡ ಕಣ್ಣಿಗೆ ಕಾಣಿಸ್ದಂಗೆ ಖರ್ಚಾಗ್ತಾ ಇದೆ ಅಂತಾರೆ ನೋಡಿ, ಆ ರೀತಿ ಹಣಕಾಸಿನ ವ್ಯವಹಾರಗಳಲ್ಲಿ ಸ್ಥಿರತ್ವ ಇರಲ್ಲ. ಸೊ ಆದ್ದರಿಂದ ಮಕರ ರಾಶಿಯವರಿಗೆ ಮುಖ್ಯವಾಗಿ ಗ್ರಹಣದ ನಂತರ ಹಣಕಾಸಿನ ವಿಷಯಗಳಲ್ಲಿ ನಿಮ್ಮತನವನ್ನು, ನಿಮ್ಮ ಗೌರವ ಮರ್ಯಾದೆಗಳಿಗೆ ಧಕ್ಕೆ ಬರುವಂತಹ ನೋಡ್ಕೋಬಾರದು. ನಿಮಗಿರುವಂತಹ ಕೆಲವೊಂದು ವಿಷಯಗಳಂದರೆ ನಿಮಗೇ ಇರುವಂತಹ ಕೆಲವೊಂದು ಗೌರವ ಆಗಿರ್ಬೋದು, ಕೀರ್ತಿ ಆಗಿರ್ಬೋದು, ಸ್ಥಾನ ಮಾನ ಇತ್ಯಾದಿ ವಿಷಯಗಳ ಮೇಲೆ ಕಾಪಾಡ್ಕೋಬೇಕಾಗಿರುತ್ತೆ. ಈ ವಿಷಯಗಳ ಬಗ್ಗೆ ಒಳ್ಳೆಯ ಪಾಠವನ್ನು ನಿಮಗೆ ಕಲಿಸುತ್ತೆ ಈ ಗ್ರಹ ಸಂಚಾರ, ಈ ನಡೀತಾ ಇರುವಂತಹ ಈ ಕಾಂಬಿನೇಷನು, ಈ ಚಂದ್ರ ರಾಹು ಕಾಂಬಿನೇಷನ್ ಆಗಿರ್ಬೋದು, ಅಥವಾ ಈ ಶನಿ ಚಂದ್ರರ ಕಾಂಬಿನೇಷನ್ ಆಗಿರ್ಬೋದು, ಸೂರ್ಯ ರಾ ಕೇತುವಿನ ಕಾಂಬಿನೇಷನ್ ಆಗಿರ್ಬೋದು, ನಿಮಗೆ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳನ್ನು ಅರ್ಥ ಮಾಡಿಸುತ್ತೆ. ಹಿಂದಿನ ದಿನಗಳಲ್ಲಿ ಏನಾದರೂ ಈ ಹಣಕಾಸಿನ ಸಮಸ್ಯೆಗಳಲ್ಲಿ ಏನಾದರೂ ಸಮಸ್ಯೆಗಳಿರುವಂತಹ ಸಂದರ್ಭಗಳಲ್ಲಿ ಆ ಸಮಸ್ಯೆಗಳಿಗೆ ಸೂಕ್ತವಾಗಿರುವಂತಹ ಒಂದು ಪರಿಹಾರವನ್ನು, ಪರಿಷ್ಕಾರವನ್ನು ಕಂಡುಹಿಡಿಯೋದಕ್ಕೆ ಈ ಕಾಂಬಿನೇಷನ್ ಅದ್ಭುತವಾಗಿರುತ್ತೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಈ ನೀವೇನಾದರೂ ವ್ಯವಹಾರಗಳು ಮಾಡ್ತಾ ಇರ್ತೀರ, ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಾ ಇರ್ತೀರ, ಕೆಲವೊಂದು ವಿಷಯಗಳಲ್ಲಿ ಕೆಲವೊಂದು ವ್ಯಕ್ತಿಗಳಿಗೆ ಜವಾಬ್ದಾರಿಯನ್ನು ವಹಿಸ್ಕೊಂಡು ಆ ವಿಷಯಗಳನ್ನು ಪರ್ಟಿಕ್ಯುಲರ್ ಫಿನಾನ್ಸ್ ರಿಲೇಟೆಡ್ ಆಗಿರ್ಬೋದು, ಮಾತಿನಲ್ಲಿ ಒಂದು ಹಾನೆಸ್ಟಿನೆಸ್ ಇರಬೇಕು, ಪ್ರಾಮಾಣಿಕತೆ ಇರಬೇಕು. ಕೆಲವೊಂದು ವಿಷಯಗಳನ್ನು ರಹಸ್ಯವಾಗಿ ಮಾಡುವುದು ಅಥವಾ ಈ ಕೆಲವೊಂದು ದುರುದ್ದೇಶದಿಂದ ಅತ್ಯಾಶದಿಂದ ಸುಳ್ಳು ಹೇಳುವುದು, ಅಸತ್ಯ ಹೇಳುವುದು ಇತ್ಯಾದಿ ವಿಷಯಗಳಿಂದ ಸ್ವ ಬೇಗ ನೀವು ಹೇಳ್ತಾ ಇರೋದು ಅಸತ್ಯ ಅಂತ ಬೇರೆಯವರಿಗೆ ಅರ್ಥ ಆಗೋದಕ್ಕೆ ಬಹಳ ಸಮಯ ಇಡುವುದಿಲ್ಲ.
ಇನ್ನು ಏನಾದರೂ ಫಿನಾನ್ಸ್ ರಿಲೇಟೆಡ್ ಏನಾದರೂ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದರೆ ಇಂತಹ ವಿಷಯಗಳಲ್ಲಿ ಸ್ವಲ್ಪ ಟ್ರಾನ್ಸ್ಪರೆನ್ಸಿ ಇರ್ಬೋದು ಇರಬೇಕು. ಯಾಕಂದರೆ ಎಲ್ಲಾನು ಇದಕ್ಕೆ ಈ ಕೊಟ್ಟಿರುವಂಥ ಬಂದಿರುವಂತಹ ಲಾಭಗಳಲ್ಲಿ ಇದಕ್ಕೆ ಇಷ್ಟು ಖರ್ಚಾಗಿದೆ, ಇದು ಇಷ್ಟು ಖರ್ಚಾಗಿದೆ, ಉಳಿದಿರುವಂತಹ ಅಮೌಂಟ್ ಅಂದರೆ ಪ್ರತಿಯೊಂದಕ್ಕೂ ಕೂಡ ಒಂದು ಅಕೌಂಟ್ಸ್ ಮೇಂಟೈನ್ ಮಾಡುತ್ತಾ, ಬಿಲ್ಸ್ ಮೇಂಟೈನ್ ಮಾಡುತ್ತಾ, ರಿಸಿಪ್ಟ್ಗಳನ್ನು ಮೇಂಟೈನ್ ಮಾಡುತ್ತಾ, ಎಲ್ಲಿ ಕೂಡ ನಿಮ್ಮಲ್ಲಿರುವಂತಹ ಆ ಪ್ರಾಮಾಣಿಕತೆಗೆ ಧಕ್ಕೆ ಬರದಂತೆ ಈ ಟ್ರಾನ್ಸ್ಪರೆನ್ಸಿ ಅನ್ನೋದನ್ನು ಮೇಂಟೈನ್ ಮಾಡಬೇಕಾಗಿರುತ್ತೆ. ಕೆಲವೊಂದು ಸಾರಿ ಮಾನಸಿಕ ಭಾವೋದ್ವೇಗಕ್ಕೆ ಸಂಬಂಧಪಟ್ಟು, ಅಂದರೆ ಈ ಸ್ವಲ್ಪ ಎಮೋಷನಲ್ ಆಗಿ ಕುಟುಂಬ ವ್ಯವಹಾರಗಳಲ್ಲಾಗಿರ್ಬೋದು, ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಬೋದು, ಸ್ವಲ್ಪ ಎಮೋಷನಲ್ ಆಗಿ ಎಮೋಷನ್ಲಿಂದ ಮಾತಾಡುವಂತಹ ಸಂದರ್ಭಗಳು ಬರಬಹುದು. ತುಂಬ ನೀವು ಮಾತಾಡುವಂತಹ ಮಾತುಗಳಲ್ಲಿ ದುಃಖ ಆಗಿರ್ಬೋದು ಅಥವಾ ವೇದನೆ ಆಗಿರ್ಬೋದು, ಆ ಸಂದರ್ಭಕ್ಕೆ ತಕ್ಕಂತೆ ನೀವು ಮಾತಾಡುವಂತಹ ವಿಷಯಗಳಾಗಿರ್ಬೋದು. ನೀವು ಮಾತಾಡುವಂತಹ ಮಾತುಗಳು ಏನಾಗುತ್ತೆ, ನೀವು ತುಂಬ ನಿಷ್ಕಲ್ಮಶವಾಗಿ ಪ್ರಾಮಾಣಿಕವಾಗಿ ಸ್ವಲ್ಪ ಸೆಂಟಿಮೆ ಭಾವೋದ್ವೇಗಕ್ಕೆ ಒಳಗಾಗಿ ಮಾತಾಡಿದರೆ ಆ ಕಡೆ ನೋಡ್ತಾ ಇರುವಂತಹ ಕೇಳ್ತಾ ಇರುವಂತಹ ವ್ಯಕ್ತಿಗಳಿಗೆ ಅಪಾರ್ಥ ಉಂಟು ಮಾಡುತ್ತೆ. ಇವರೇನೋ ಡ್ರಾಮಾ ಮಾಡ್ತಾ ಇದ್ದಾರೆ, ಟ್ರ್ಯಾಪ್ ಮಾಡ್ತಾ ಇದ್ದಾರೆ, ಈ ರೀತಿ ಮಾಡೋರು ಅಲ್ಲಲ್ವ ಇವರು ಅನ್ನುವ ರೀತಿಯಲ್ಲಿ ಕೆಲವೊಂದು ಸಂದೇಹಗಳು ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ಅಧಿಕ ಭಾವೋದ್ವೇಗಗಳು ಬೇಡ. ಸ್ವಲ್ಪ ಸಾಲ ಕೊಟ್ಟಿರುವಂತಹ ಋಣದಾತರ ಒತ್ತಡಿ ಒತ್ತಡ ಅನ್ನೋದು ಸ್ವಲ್ಪ ಅತಿ ಅಧಿಕವಾಗಿರುತ್ತೆ. ಕೆಲವೊಂದು ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ ಅನ್ನುವ ರೂಪದಲ್ಲಿ ಹಣ ಕೆಲವೊಂದು ಎಕ್ಸ್ಪೆಕ್ಟೇ ಮಾಡದೆ ಖರ್ಚುಗಳು ಮಾಡುವಂತಹ ಸಂದರ್ಭಗಳು ಬರಬಹುದು. ಮುಖ್ಯವಾಗಿ ನೀವೇನಾದರೂ ಬೆಲೆ ಬಾಳುವಂತಹ ಅಥವಾ ಅತ್ಯಂತ ಬೆಲೆ ಇರುವಂತಹ ಕೆಲವೊಂದು ಡಾಕ್ಯುಮೆಂಟ್ಸ್ ಏನಿರುತ್ತೋ, ಈ ಫಿನಾನ್ಸ್ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಪ್ರಾಪರ್ಟಿ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಕಳ್ಕೊಳ್ಳೋದಂಗೆ, ಅದನ್ನು ಮಿಸ್ ಮಾಡ್ಕೊಳ್ಳೋದಂಗೆ ನೀವು ಅದನ್ನು ಜೋಪಾನವಾಗಿ ನೋಡ್ಕೋಬೇಕಾಗಿರುತ್ತೆ. ಇನ್ನು ಆರೋಗ್ಯ ವಿಷಯದಲ್ಲಿ ಗ್ರಹಣದ ಪ್ರಭಾವ ಮುಖ್ಯವಾಗಿ ನಿಮ್ಮ ಥ್ರೋಟ್ ಟ್ಯಾನ್ಸಲ್ಸ್ ಆಗಿರ್ಬೋದು, ಅಥವಾ ಈ ಕೆಲವೊಂದು ಸಂದರ್ಭಗಳಲ್ಲಿ ಈ ಕಣ್ಣಿಗೆ ಸಂಬಂಧಪಟ್ಟಿರುವಂತಹ ಸಂದರ್ಭಗಳ ಈ ಸ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಈ ಥ್ರೋಟ್ ಸೈನಸ್ ರಿಲೇಟೆಡ್ ಪ್ರಾಬ್ಲಮ್ ಆಗಿರ್ಬೋದು. ಇನ್ ಕೇಸ್ ನಿಮಗೆ ದೀರ್ಘಕಾಲವಾಗಿ ಬ್ಲಡ್ ಪ್ರೆಷರ್ ಈ ಬ್ಲಡ್ ಪ್ರೆಷರಿಂದ ಬಿ ಪಿಯಿಂದ ಏನಾದರೂ ಇದ್ದರೆ ಅದರಲ್ಲಿ ಸ್ವಲ್ಪ ಏರುಪೇರುಗಳಾಗುವುದಕ್ಕೆ ಅಥವಾ ಶುಗರ್ ಲೆವೆಲ್ಸ್ ಏರುಪೇರುಗಳಾಗುವುದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ಆರೋಗ್ಯದ ಬಗ್ಗೆ ಬಹ ತುಂಬ ಬಹಳಷ್ಟು ಗಮನವನ್ನು ನೀಡಬೇಕಾಗಿರುತ್ತೆ. ಮುಖ್ಯವಾಗಿ ಈ ಗ್ರಹಣದ ಪ್ರಭಾವದಲ್ಲಿ ರಾಹುವಿನ ಪ್ರಭಾವ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಒಂದು ಪರಿಹಾರ ಏನಪ್ಪ ಅಂದರೆ, ಪ್ರತಿ ಆ ಗ್ರಹಣ ಸಮಯದಲ್ಲಿ ಅಥವಾ ಗ್ರಹಣದ ನಂತರ ನೀವು ಸ್ನಾನಾದಿಗಳೆಲ್ಲ ಮಾಡಿಕೊಂಡು ಶ್ರೀ ಮಹಾಲಕ್ಷ್ಮಿ ಅಮ್ಮನವರ, ಶ್ರೀ ದುರ್ಗಾ ಮಾತೆಯವರ ದುರ್ಗಾ ಸಪ್ತಶತಿಯನ್ನು ಅಥವಾ ಶ್ರೀ ಲಕ್ಷ್ಮೀ ಅಷ್ಟೋತ್ತರವನ್ನು ನೂರೆಂಟು ಬಾರಿ ಪಾಠನೆ ಮಾಡೋದಾಗಿರ್ಬೋದು ಅಥವಾ ಗಾಥಾ ಸಪ್ತಶತಿಯನ್ನು ಪಾರಾಯಣ ಮಾಡೋದಾಗಿರ್ಬೋದು. ಇನ್ನು ಕೇತುವಿನ ಪ್ರಭಾವ ಕಮ್ಮಿ ಮಾಡೋದಕ್ಕೆ ಮುಖ್ಯವಾಗಿ ಮಹಾಮೃತ್ಯುಂಜಯ ಮಂತ್ರ, ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರ್ಮಿಕುವ ಬಂಧನಾತ್ ಮೃತ್ಯುರ್ಮುಕ್ಷೀಯಮಾಮೃತಾತ್ ಅನ್ನುವಂತಹ ಮಹಾಮೃತ್ಯುಂಜಯ ಮಂತ್ರವನ್ನು ಗ್ರಹಣದ ಸಮಯದಲ್ಲಿ ಈ ಆರೋಗ್ಯ ಸಮಸ್ಯೆಗಳು ಕೆಲವೊಂದು ವಿಷಯಗಳಿಂದ ನಿಮಗೆ ಮಾನಸಿಕ ಒತ್ತಡ ಆಗಿರ್ಬೋದು ಅಥವಾ ದೇಹದಲ್ಲಿರುವಂತಹ ಸಮಸ್ಯೆಗಳು ಸ್ವಲ್ಪ ದೂರ ಆಗುವುದಕ್ಕೆ ಈ ಮಹಾಮೃತ್ಯುಂಜಯ ಮಂತ್ರವನ್ನು ಜ ಮಾಡಬೇಕಾಗಿರುತ್ತೆ. ಮತ್ತು ಶನಿವಾರದ ದಿನ ಉಪವಾಸ ವ್ರತವನ್ನು ಆಚರಣೆ ಮಾಡಬೇಕಾಗಿರುತ್ತೆ. ಇನ್ನು ಏಕಾದಶಿ ಉಪವಾಸ ಮುಖ್ಯವಾಗಿ ಎಲ್ಲರೂ ಮಾಡ್ತಾ ಇರ್ತಾರೆ, ಆದರೆ ಮುಖ್ಯವಾಗಿ ಮಕರ ರಾಶಿಯವರು ಈ ಸಂದರ್ಭದಲ್ಲಿ ಏಕಾದಶಿ ಉಪವಾಸವನ್ನು ಪಾಲನೆ ಮಾಡಿದ್ರೆ ಅತ್ಯಂತ ಅದ್ಭುತವಾಗಿರುವಂತಹ ಫಲಗಳು ಬರುತ್ತೆ. ಇನ್ನು ಗ್ರಹಣ ಬಂದಿರುವಂತಹ ಸಮಯದಲ್ಲಿ ಅಂದರೆ ಈ ಮೂರು ಮೂರುವರೆ ಗಂಟೆಗಳ ಕಾಲ ಇನ್ ಕೇಸ್ ನೀವೇನಾದರೂ ಎಚ್ಚರದಲ್ಲಿರುವಂತಹ ಸಂದರ್ಭಗಳಲ್ಲಿ ನೀವು ಓಂ ನಮೋ ನಾರಾಯಣಾಯ ಅನ್ನುವಂತಹ ಮಂತ್ರವನ್ನು ನೂರೆಂಟು ಬಾರಿ ಜಪ ಮಾಡಿ ಶ್ರೀ ಮಹಾಮೃತ್ಯುಂಜಯ ಮಂತ್ರವನ್ನು ನೀವು ಒಂದು ಇಪ್ಪತ್ತೊಂದು ಬಾರಿ ಜಪ ಮಾಡಿಕೊಂಡ್ರೆ ಆರೋಗ್ಯ, ಹಣಕಾಸು, ಆರ್ಥಿಕ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಈ ದೋಷವು ಪರಿಹಾರವಾಗುತ್ತೆ. ಇನ್ನು ಗ್ರಹಣದ ನಂತರ ಇನ್ನು ಮಿಡ್ ನೈಟ್ ಆಗಿರುತ್ತೆ ಅಲ್ವಾ, ಆಲ್ಮೋಸ್ಟ್ ಒಂದೂವರೆ ಗಂಟೆ ಎರಡು ಗಂಟೆಗೆ ಈ ಸ್ನಾನ ಮಾಡೋದಕ್ಕೆ ತೊ ಕೆಲವೊಂದಿಗೆ ತೊಂದರೆ ಆಗುತ್ತೆ. ಆದ್ದರಿಂದ ಮಾರನೇ ದಿನ ಅಥವಾ ಅನುಕೂಲ ಇರೋರು ಆ ದಿನವೇ ಸ್ನಾನವನ್ನು ಶು ನೀವು ಶುದ್ಧಿಯಾಗಿ ಆ ಸ್ನಾನವನ್ನು ಮಾಡಿ ಮಾರನೇ ದಿನ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಅಲ್ಲಿರುವಂತಹ ಪುರೋಹಿತರಿಗೆ ಹಳ್ ಈ ಹಾಲು, ಮೊಸರು ಅಥವಾ ಅಕ್ಕಿ, ಮುಖ್ಯವಾಗಿ ಚಂದ್ರನಿಗೆ ಸಂಬಂಧಪಟ್ಟಿರುವಂತಹ ಅಕ್ಕಿ ರೈಸನ್ನು ದಾನ ಮಾಡೋದು ಮತ್ತು ಅರಿಶಿಣ ವರ್ಣದಲ್ಲಿರುವಂತಹ ವಸ್ತ್ರಗಳನ್ನು ದಾನ ಮಾಡೋದ್ರಿಂದ ಮುಖ್ಯವಾಗಿ ಅದ್ಭುತವಾಗಿರುವಂತಹ ಕೆಲವೊಂದು ಈ ಗ್ರಹದ ಗ್ರಹಣದ ಪರಿಣಾಮ ಅನ್ನೋದು ಕಮ್ಮಿ ಆಗಿರುತ್ತೆ. ಇನ್ನು ಗ್ರಹಣದ ನಂತರ ಒಳ್ಳೆ ಟೈಮೇ ಬರಲ್ವ ಮಕರ ರಾಶಿಗೆ? ಖಂಡಿತ. ಯಾಕಂದರೆ ಡಿಸೆಂಬರ್ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿವರೆಗೆ ಅದ್ಭುತವಾಗಿರುವಂತಹ ಸಮಯ ಅಂತ ಹೇಳ್ಬೋದು. ನಿಮಗೆ ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಕುಟುಂಬ ಸಂಬಂಧಗಳಲ್ಲಾಗಿರಬಹುದು, ಒಂದು ಅದ್ಭುತ ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ಪಡೆಯೋಕ್ಕಾಗಿರ್ಬೋದು, ನಿಮ್ಮ ಕುಟುಂಬದಲ್ಲಿ ಒಂದು ಹೊಂದಾಣಿಕೆ ಕಾಪಾಡ್ಕೊಳ್ಳೋಕೆ, ಒಂದು ಶುಭ ಕಾರ್ಯವನ್ನು ಈಡೇರಿಸ್ಕೊಳ್ಳೋದಕ್ಕೆ, ಒಂದು ಆಸ್ತಿಯನ್ನು ಪರ್ಚೇಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಅನುಕೂಲವಾಗಿದೆ. ಬಟ್ ಈ ಗ್ರಹಣದ ಈ ಗ್ರಹಗಳ ದೋಷವನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ವಿಷಯಗಳನ್ನು ಪಾಲನೆ ಮಾಡಿ ಅಂತ ಹೇಳ್ತಾ ಸದಾ ಆ ಶ್ರೀಮನ್ನಾರಾಯಣನ ಆ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.